Talikote ಸಿಲಿಂಡರ್ ಸ್ಫೋಟಕ್ಕೆ ಮನೆ ಸಂಪೂರ್ಣ ಭಸ್ಮ. 3.80 ಲಕ್ಷ ರೂಪಾಯಿ ಮೌಲ್ಯದ ವಸ್ತುಗಳು ಸುಟ್ಟು ಕರಕಲು. ವಿಜಯಪುರ ಜಿಲ್ಲೆ ತಾಳಿಕೋಟೆ ಪಟ್ಟಣದ ಗಣೇಶ ನಗರದಲ್ಲಿ ನಡೆದ ಒಂದು ದುರದೃಷ್ಟಕರ ಘಟನೆಯಲ್ಲಿ ಸಿಲಿಂಡರ್ ಸೋರಿಕೆಯಿಂದ ಉಂಟಾದ ಪ್ರಬಲ ಸ್ಫೋಟಕ್ಕೆ ಒಂದು ಮನೆ ಸಂಪೂರ್ಣವಾಗಿ ಹಾನಿಗೊಳಗಾಗಿದೆ. ಗಣೇಶ ನಗರದ ನಿವಾಸಿ ರವಿ ಸೋಮರೆಡ್ಡಿ ಕೋಳೂರು ಅನ್ನೋರ ಮನೆಯಲ್ಲಿ ಘಟನೆ ನಡೆದಿದ್ದು, ಸ್ಫೋಟದ ತೀವ್ರತೆಗೆ ಮನೆ ಸಂಪೂರ್ಣವಾಗಿ ಜಖಂಗೊಂಡಿದೆ. ಅಲ್ಲದೆ ಮನೆಯಲ್ಲಿದ್ದ ಅಂದಾಜು 3,80,000 ರೂಪಾಯಿ ಮೌಲ್ಯದ ದಿನಬಳಕೆಯ ವಸ್ತುಗಳು ಮತ್ತು ಕೆಲವು ಪ್ರಮುಖ ದಾಖಲೆಗಳು ಬೆಂಕಿಗಾಹುತಿಯಾಗಿ ಸುಟ್ಟು ಭಸ್ಮವಾಗಿದೆ. ಘಟನೆಯ ಮಾಹಿತಿ ತಿಳಿದ ಕೂಡಲೇ ತಕ್ಷಣ ಸ್ಥಳಕ್ಕೆ ಧಾವಿಸಿದ ಅಗ್ನಿಶಾಮಕ ಠಾಣೆಯ ಸಿಬ್ಬಂದಿ ಸಮಯಕ್ಕೆ ಸರಿಯಾಗಿ ಬೆಂಕಿ ನಂದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಇದರಿಂದ ಮತ್ತಷ್ಟು ಅನಾಹುತ ಸಂಭವಿಸುವುದನ್ನು ತಪ್ಪಿಸಲಾಗಿದೆ. ವರದಿ ರಮೇಶ್ ಪ್ರಭು ಚೌಹಾಣ, DHRUTHI NEWS, Talikote.
ಹಾಂ, ಗ್ಯಾಸ್ ಲೀಕೇಜ್ ಅದೇ
ಲೀಕೇಜ್ ಸರ. ಮೇನ್ ವಾಲ್ ಆಫ್ ಮಾಡಿರೋದು, ಆಫ್ ಮಾಡಿಲ್ಲ ನೋಡ್ರಿ. ಪ್ರೆಸ್ ನೋಡ್ರಿ, ಪ್ರೆಸ್ ಬಂದ್ರ ಸ್ವಲ್ಪ ಹೇಳ್ಬಿಡ್ರಿ.
ಅದೇ ಬ್ಲಾಸ್ಟ್ ಆಗಿದ್ದು ಎಲ್ಲ ವೇಸ್ಟ್ ಆಗ್ಯಾವ, ಏನ್ ಮುಗಿದೋಯ್ತು. ಸರ್ ಪ್ರೆಷರ್ ಕಮ್ಮಿ ಇಡ್ರಿ ಸರ್ ಅದಕ್ಕೆ.
ಏನು
ಮನೆಯವ್ರು ಹೇಳ್ರಿ, ಮನೆಯವ್ರು ಅವರು. ಅದು ಹೊಸ ಕಿಟಕಿ ಹಾಕ್ಯಾರಿ ಸರ್, ಗ್ಯಾಸ್ ಎಲ್ಲಿ.
ಅಲ್ಲಿತ್ತು ಗ್ಯಾಸ್ ಒಂದೇನದ ಇಲ್ಲಿತ್ತು.
ಹ್ಞೂ
ಇದು ರೆಗ್ಯುಲೇಟರ್ ಸುಟ್ಟು ಇದು ಆಗಿದ್ದು ಲೀಕ್ ಆಗಿ ಇದಾಗ್ಯದಲ್ಲ,
ಹ್ಞೂ
ಲೀಕ್ ಆಗಿ ತುಂಬಿಕೊಂಡು ತಳಗಿನಿಂದ ತುಂಬಿಕೊಂಡು ಬಂದ.
ಪೂರ್ತಿ ಹೊಡ್ಕೊಂಡು ಇಲ್ಲಿ ಲೀಕ್ ಆಗಿದ್ರೆ ಒಂದು ಗ್ಯಾಸ್ ಇಲ್ಲಿ ಕೆಳಗಡೆ ಇತ್ತು ಸರ್, ಒಂದೇನದ ಇಲ್ಲಿತ್ತು.
ಹ್ಞೂ ಹ್ಞೂ ಹ್ಞೂ
ಮೊದಲ ಗ್ಯಾಸ್ ಎಲ್ಲ ಲೀಕ್ ಆಗಿ ಗ್ಯಾಸ್ನೇ ಆಗಿರೋದು, ಆದ್ರೆ ಸಿಲಿಂಡರ್ ಬ್ಲಾಸ್ಟ್ ಆಗಿಲ್ಲ ಸರ್.
ಹ್ಞೂ.
ನಿನ್ನ ಸಾಯಂಕಾಲ ಬಂದಿತ್ತು ನಮ್ಗೆ ಒಂದು ಅದು ಮನೆ ಸಿಲಿಂಡರ್ ಬ್ಲಾಸ್ಟ್ ಆಗೈತೆ ಅಂತ ಫೋನ್ ಮಾಡಿದ್ರು. ನಾವು ಬಂದಿದ್ವಿ. ಬಟ್ ಈಗ ನಾವು ನೋಡ್ತಾ ಇರೋ ಪ್ರಕಾರ ಸಿಲಿಂಡರ್ ಅದು ಸೋರಿ ಬ್ಲಾಸ್ಟ್ ಸೋರಿಕೆ ಇದಾಗಿದೆ. ಮತ್ತೇನಿಲ್ಲ.
ಏನ್ ಅನಾಹುತ?
ಯಾವ ಜೀವ ಯಾವುದು ಹಾನಿ ಆಗಿಲ್ಲ.
ಅನಾಹುತ ಅಂತೂ ಮನೆ ಜೀವಹಾನಿ ಯಾವ್ದು ಆಗಿಲ್ಲ.
ಮತ್ತೆ
ಹಾಂ.
ಬಿಲ್ಡಿಂಗ್
ಬಿಲ್ಡಿಂಗ್
ಹಾಂ.
ಅಷ್ಟೇ.
ಸರ್.
ಸ್ವಲ್ಪ ಕಾಣಲ್ಲ.